ಏಡಿ ಸುಕ್ಕ, CRAB ಸುಕ್ಕ ಯಾವ ರೀತಿ ಮಾಡುವುದಂತ ನೋಡೋಣ. ನಾನು ಈ ರೀತಿ ಮಾಡಿದೆ. ತುಂಬ ಟೇಸ್ಟಿಯಾಗಿ ಈ CRAB ಸುಕ್ಕ ಬಂದಿದೆ. 1 kg ಕ್ರ್ಯಾಬನ್ನು ಕ್ಲೀನಾಗಿ ತೊಳೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ. 3 onion, ginger garlic, curry leaves, ginger ಗಾರ್ಲಿಕನ್ನು crash ಮಾಡಿ ಇಟ್ಟಿದ್ದೆ. 2 ಟೀ ಸ್ಪೂನ್ ಕೊತ್ತಂಬರಿ, 1 ಟೀ ಸ್ಪೂನ್ ಕ್ಯೂಮಿನ್, ಜೀರಿಗೆ, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಮೆಂತ್ಯ. ಇದನ್ನು ಸ್ವಲ್ಪ ಒಂದು 10ರಿಂದ 15 ಮೆಣಸು ಫ್ರೈ ಮಾಡಿ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿ ಇಟ್ಕೊಳ್ಳಿ. ನಂತರ ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕಿ ಅದಕ್ಕೆ ಕರಿ ಲೀವ್ಸ್, ಕ್ರ್ಯಾಶ್ ಮಾಡಿದ ಬೆಳ್ಳುಳ್ಳಿ, ಶುಂಠಿ ಮತ್ತು ಅದಕ್ಕೆ ನೀರುಳ್ಳಿನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿ ನಂತರ ಅದಕ್ಕೆ ಕ್ಲೀನ್ ಮಾಡಿದ ಕ್ರ್ಯಾಬನ್ನು, ಏಡಿನ ಸೇರಿಸಿ ಉಪ್ಪು ಅರಿಶಿನ ಹಾಕಿ ಬೇಯಿಸಿ. ನಂತರ ಈ ಇನ್ನೊಂದು ಪ್ಯಾನಲ್ಲಿ ತೆಂಗಿನ ತುರಿ ಹಾಕಿ ಅದಕ್ಕೆ ಕರಿ ಲೀವ್ಸ್, ಅರಿಶಿನ ಪೌಡ್ರ್ ಹಾಕಿ ಫ್ರೈ ಮಾಡಿ ಅದನ್ನು ಪೌಡ್ರ್ ಮಾಡೋಣ. ಇಲ್ಲಿ CRAB ಬೆಂದಿದೆ. ಈಗ ಪೌಡ್ರ್ ಮಾಡಿದ ಸ್ಪೈಸಸ್ ಏನಿದೆ ಅದನ್ನು ಇದಕ್ಕೆ ಸೇರಿಸಿಬಿಡೋಣ. ಈಗ ಅದೇ ಮಿಕ್ಸಿಗೆ ತೆಂಗಿನ ತುರಿನ ಹಾಕಿ ಫ್ರೈ ಪೌಡ್ರ್ ಮಾಡಿ ಅದನ್ನು ಇದಕ್ಕೆ ಸೇರಿಸಿಬಿಡೋಣ. ನೋಡಿ, ಈ ರೀತಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಟ್ ಮಾಡಿದ ಟೊಮೆಟೊನ ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬೇಯಿಸಿ. ಈಗ CRAB ಸುಕ್ಕ, ಏಡಿ ಸುಕ್ಕ ರೆಡಿಯಾಗಿದೆ. ಈಗ ಸರ್ವ್ ಮಾಡಿ. ತುಂಬ ಟೇಸ್ಟಿಯಾಗಿ ಬಂದಿದೆ ಇದು ಏಡಿ ಸುಕ್ಕ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. Please share and subscribe my channel.